ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಯಾವ ರಾಶಿಯವರಿಗೆ ಅತ್ತೆಯ ಕಾಟ ಜಾಸ್ತಿ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಈ ರಾಶಿಯವರಿಗೆ ಅತ್ತೆ ಕಾಟ ಅತಿಯಾಗಿರುತ್ತೆ. ಕೆಲವೊಂದು ರಾಶಿಗಳ ಪ್ರಭಾವ ಯಾವುದಾದರೊಂದು ವಿಷಯಕ್ಕೆ ತಲೆ ಕೆಡಿಸಿಕೊಂಡರೆ ಅಥವಾ ಅದರಿಂದ ಇರಿಟೇಷನ್ ಆಗುವವರೆಗೆ ಇದು ಅತಿಯಾಗಿ ಕಾಡುತ್ತಿರುತ್ತದೆ. ಕಾರಣ, ಅವರ ಮನೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ಇರಬಹುದು. ಅದಕ್ಕೆ ಅತಿಯಾಗಿ ತಲೆಗೆ ಹಚ್ಚಿಕೊಂಡು ಅದರಿಂದ ಅತಿಯಾದಂತಹ ಗಲಾಟೆಗಳನ್ನು ಮುಂದುವರಿಸ್ತಾ ಹೋಗ್ತಾರೆ. ಆದ್ದರಿಂದ ಇವರಿಗೆ ಅತಿಯಾದ ಜಗಳಗಳು ಆಗಬಹುದು. ಮನೆಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಗೆ ಅತಿ ಹೆಚ್ಚು ತಲೆ ಕೆಟ್ಟಿಸಿಕೊಂಡು ಅದನ್ನು ಅತಿರೇಕಕ್ಕೆ ತೆಗೆದುಕೊಳ್ಳುವುದು ತುಂಬ ದೊಡ್ಡ ತಪ್ಪು. ಅದನ್ನು ಬಿಟ್ಟು ಎಲ್ಲರೂ ಕೂಡ ಶಾಂತಿಯಿಂದ ವರ್ತಿಸಿದರೆ ಮನೆಯಲ್ಲಿ ಇರುವವರಿಗೂ ಕೂಡ ಶಾಂತಿ ನೆಲೆಸುತ್ತದೆ. ಹಾಗೆ ಇದರಿಂದ ನಡೆಯುವಂಥ ಅನೇಕ ಅವಘಡಗಳು ಸಂಭವಿಸುವುದನ್ನು ನಾವು ತಪ್ಪಿಸಬಹುದು. ಆದ್ದರಿಂದ ತಾಳ್ಮೆ ಮತ್ತು ವಿನಯ ಪ್ರತಿಯೊಬ್ಬರಿಗೂ ಮುಖ್ಯ ಅಂತ ಹೇಳಿದರೆ ತಪ್ಪಾಗೋದೇ ಇಲ್ಲ. ಹಾಗಿದ್ರೆ ಯಾವ ರಾಶಿಯವರು ಅತಿಯಾದಂತಹ ಕೋಪ ಮತ್ತು ಸಣ್ಣ ಪುಟ್ಟ ವಿಚಾರಗಳಿಗೆ ಇರಿಟೇಟ್ ಆಗುವಂತಹ ಸ್ವಭಾವವನ್ನು ಒಳಗೊಂಡಿದ್ದಾರೆ ಅಂತ ನೋಡೋಣ. ಕೆಲವೊಂದು ರಾಶಿಗಳ ಸ್ವಭಾವವೇ ಇದು ಆಗಿಬಿಟ್ಟಿರುತ್ತದೆ. ಹೆಚ್ಚು ಸಮಸ್ಯೆಗಳಿಗೆ ಇವರು ದಾರಿ ಮಾಡಿಕೊಡುತ್ತಾರೆ. ಆ ರಾಶಿಗಳು ಯಾವುದು ಅಂತ ನೋಡೋದಾದರೆ ಮಿಥುನ, ವೃಶ್ಚಿಕ, ಕನ್ಯಾ, ಕುಂಭ, ಮೀನ ಮತ್ತು ತುಲಾ ರಾಶಿ. ಈ ರಾಶಿ ಒಳಗೊಂಡವರು ಅತಿಯಾಗಿ ಅತ್ತೆಯ ಕಾಟಕ್ಕೆ ಸಿಲುಕುತ್ತಾರೆ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ನೀವು ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ಅತಿರೇಕಕ್ಕೆ ತೆಗೆದುಕೊಂಡು ಹೋಗುವುದು. ಯಾವುದೇ ವಿಷಯವನ್ನಾದರೂ ಮನೆಯಲ್ಲಿ ಕೂತು ಸಮಾಧಾನದಿಂದ ಚರ್ಚಿಸಿದರೆ ಈ ಒಂದು ಅವಘಡಗಳನ್ನು ನೀವು ತಡೆಯಬಹುದು. ಹಾಗೂ ತಮ್ಮ ಸ್ಥಾನಗಳಿಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗೌರವವನ್ನು ಲಭಿಸಬೇಕು. ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಗೌರವವನ್ನು ನೀಡಬೇಕು. ದೊಡ್ಡವರೇ ಆಗಿದ್ದರೂ ಪರವಾಗಿಲ್ಲ, ಚಿಕ್ಕವರಾಗಿದ್ದರೂ ಪರವಾಗಿಲ್ಲ, ಅವರಿಗೆ ತಕ್ಕಂತೆ ಗೌರವವನ್ನು ನಾವು ನೀಡಬೇಕು. ಇಲ್ಲವಾದಲ್ಲಿ ಈ ತರಹದ ತೊಂದರೆಗಳು ಅಧಿಕವಾಗುತ್ತವೆ. ಅತಿರೇಕಕ್ಕೆ ಹೋಗಿ ಅದು ಸಮಸ್ಯೆಗೆ ಈಡಾಗುತ್ತದೆ. ಯಾವುದಾದರೂ ಒಂದು ವಿಷಯದ ಬಗ್ಗೆ ಅವರಿಗೆ ಗೊತ್ತಿಲ್ಲವಾದರೆ ಯಾರಾದರೂ ಸಹ ತಿಳಿಸಿ ಹೇಳುವುದು ಮುಖ್ಯ. ಹಾಗಿದ್ದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಬರುವುದಿಲ್ಲ.
ಮತ್ತು ಅವರ ಭಾವನೆಗಳಿಗೂ ಕೂಡ ಸಹ ನಾವು ಒಂದು ಬೆಲೆಯನ್ನು ಕೊಡಬೇಕು. ಅವರ ಮನಸ್ಸಿಗೂ ಸಹ ಯಾವುದೇ ರೀತಿಯ ಕಿರಿಕಿರಿ ಆಗಲು ನಾವು ಬಿಡಬಾರದು. ಆದಷ್ಟು ಒಳ್ಳೆಯ ಕೆಲಸಗಳತ್ತ ನಿಮ್ಮ ಪ್ರಯತ್ನಗಳನ್ನು ಮಾಡಿ. ಶುಭ ದಿನ ಶುಭವಾಗಲಿ. ಧನ್ಯವಾದಗಳು. ಹಾಗಿದ್ರೆ ನಿಮ್ಮ ಮನೆಯಲ್ಲೂ ಕೂಡ ಈ ಒಂದು ಸಮಸ್ಯೆ ಇದೆಯಾ? ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿಫಲ ಯಾವುದು ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.